ಗೀತಾ ಶಿವರಾಜ್ಕುಮಾರ್ ಎಲ್ಲ ಡಮ್ಮಿ ಅಂತ ಅವ್ರು ಇದು ಮಾಡಿದ್ರು.
ಡಮ್ಮಿ ಅಂತನಾ? ಈಶ್ವರಪ್ಪ ಅವರಿಗೆ ಯಾವ್ದಾದ್ರು ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಈ ಇದನ್ನು ಹೇಳ್ತಾರಲ್ಲ, ಎಂಥ ಜಾತಕ ಇದನ್ನು ಎಂಥ ಕಣಿ ಕಣಿ ಹೇಳಕ್ಕೆ ಹೇಳಿ. ಈಗ ಡಮ್ಮಿ ಅಂದಿದ್ದಾರೆ. ಈಶ್ವರಪ್ಪ ಅವ್ರ ಡಬ್ಬ ಬರೀ ಸೌಂಡ್ ಮಾಡುತ್ತದು. ಇನ್ನೊಂದು ಸ್ವಲ್ಪ ದಿವಸದೊಳಗೆ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಅವರು ಕ್ಯಾಂಡಿಡೇಟೇ ಆಗಲ್ಲ ಅವರು. ನಮಗೆ ಡಮ್ಮಿ ಅಂತ ಹೇಳಿದರೆ ಇವರು ಅದೇ ಪಾಪ ಯಡಿಯೂರಪ್ಪವರು ಅವ್ರ ಮಕ್ಕಳು ಬಿ ಜೆ ಪಿಯವ್ರು ಸೇರಿ ಇವರನ್ನ ಡಮ್ಮಿ ಮಾಡಿ ಕೂರಿಸಿದ್ರಲ್ಲ ಅವ್ರ ಪಕ್ಷದೊಳಗೆ, ಅದು ಗೊತ್ತಾಗಿಲ್ಲ. ಈಶ್ವರಪ್ಪವ್ರಿಗೆ ಒಂದು ಮಾಡ ಮಾತಾಡೋಕ್ಕೆ ಹೇಳಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅವರಿಗೆ. ಅವ್ರ ಪಕ್ಷದೊಳಗೆ ಏನು ಹೊಲಸು ಇಷ್ಟು ದಿವಸ ಅವ್ರ ಪಕ್ಷದ ಮುಖಂಡರಿಗೆ ಏನು ಮಾತಾಡ್ತಾ ಇದ್ದಾರೆ, ಅದು ಬಹಳ ಗೌರವವಾಗಿರ್ತಕ್ಕಂಥ ಒಂದು ನಡೆ. ಬೇರೆ ವಿಚಾರಕ್ಕೆ ಬರ್ತಕ್ಕಂಥದ್ದು ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ಯಾವುದೇ ಅಭ್ಯರ್ಥಿ ಆಗಲಿ, ಯಾಕೆಂದರೆ ಅವ್ರ ಮನ್ಸು ಅವರ ತಟ್ಟೆಯಲ್ಲಿ ಹೆಗಣ ಕೊಳೆತು ನಾರ್ತಾ ಇದೆ, ಅದನ್ನು ಅವರೇ ಹೇಳ್ಕೊಂಡಿದ್ದಾರೆ. ಸದಾನಂದ ಗೌಡರು ಹೇಳಿದ್ದಾರೆ. ಯತ್ನಾಳ್ ಅವರಂತೂ ಬಿಡಿ, ಅವರು ಒಂದು ಐದಾರು ವರ್ಷ ಆಯಿತು ಅವ್ರು ಹೇಳ್ಕೊಂಡೇ ಬಂದಿದ್ದಾರೆ ಹೆಂಗೆ ಬಿ ಜೆ ಪಿಯವರು ಯಾರು ನಾಶ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ಈಶ್ವರಪ್ಪವರು ಮೋಸ್ಟ್ಲಿ ನನಗನ್ಸುತ್ತೆ ಈಶ್ವರಪ್ಪ ಅವರಿಗೆ ಪೊಲಿಟಿಕಲ್ ಸುಪಾರಿ ಯಡಿಯೂರಪ್ಪವ್ರು ಕೊಟ್ಟಿರ್ಬೋದು ಅಂಥೇಳಿ ನನ್ನ ಭಾವನೆ. ಯಡಿಯೂರಪ್ಪವರು ನೀನು ಹೋಗಲ್ಲಿ ನಿಂತ್ಕ, ಕೆಲವರು ಹಿಂದುಳಿದ ವರ್ಗದ ಮತವನ್ನು ಒಡಿ ಅಂಥದ್ದು ನಾನು ಹೇಳ್ತೀನಿ ಕೇಳಿ. ಯಾಕೆಂದರೆ ಈಶ್ವರಪ್ಪವ್ರ ಬಾಯಲ್ಲಿ ಬಂತು, ಈಡಿಗರು ನಂಗೆ ಮಾತಾಡಿದರು, ಯಡಿ ಯಡಿಯೂರಪ್ಪರು ಈಡಿಗರು ಅಂತ ಹೇಳಿದರು. ಇವರೆಲ್ಲ ಜಾತಿ ಮೇಲೆ ರಾಜಕಾರಣ ಮಾಡಿ ಈ ರಾಜ್ಯ ರಾಷ್ಟ್ರನ ಹಾಳು ಮಾಡಿರೋ, ಹೊಲಸು ಮಾಡಿರೋ ನಾಯಕರುಗಳು ಇವರು. ನಾವು ಕಾಂಗ್ರೆಸ್ ಅವ್ರು ಯಾವತ್ತೂ ಕೂಡ ಜನರ ವಿಶ್ವಾಸವನ್ನು ತಗೊಳ್ತೀವಿ ಹೊರತು ಜಾತಿ ರಾಜಕಾರಣ ಮಾಡಿ ನಮಗೆ ಗೊತ್ತಿಲ್ಲ. ಕಾಂಗ್ರೆಸ್ ಪಕ್ಷದೊಳಗೆ ಎಲ್ಲ ಜಾತಿ ಧರ್ಮದವ್ರಿಗೂ ಕೂಡ ಪ್ರೀತಿ ವಿಶ್ವಾಸದಿಂದ ನೋಡಿರ್ತಕ್ಕಂಥದ್ದು. ಅದಕ್ಕೆ ಈಶ್ವರಪ್ಪ ಅವರು ಮಾತಾಡಬೇಕಾದ್ರೆ ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವ್ರ ಮಗನಿಗೆ ಕೊಡ್ಸೋಕ್ಕಾಗ್ತಾ ಇರ್ತಕ್ಕಂಥ ಆ ಗಂಡಸ್ತನ ಇದ್ದರೆ ಅವರಿಗೆ ಫಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡಲಿ. ಅಕ್ಕ ಗೌರವಾನ್ವಿತ ಒಂದು ಹೆಂಗಸು, ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಸಾಧನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆಯೇ ಇಲ್ಲ ಅವರಿಗೆ, ಈಶ್ವರಪ್ಪ ಅವರಿಗೆ. ಹಾಗೇನಾದ್ರು ಇದ್ದರೆ ಇಷ್ಟು ದಿವಸ ಏನು ಹೇಳ್ಕೊಂಡು ಬರ್ತಾ ಇದ್ದಾರೆ ಯಡಿಯೂರಪ್ಪ ಯಡಿಯೂರಪ್ಪ ಅವ್ರ ಮಕ್ಕಳ ಬಗ್ಗೆ, ಅದನ್ನು ಮುಂದುವರ್ಸ್ಕೊಂಡು ಹೋಗಲಿ. ಅವರಿಗೆ ಆ ಫ್ರೀಡಮ್ ನಾವು ಕೊಡ್ತೀವಿ. ನಮ್ಮ ತಂಟೆಗೆ ಬಂದರೆ ಈಶ್ವರಪ್ಪ ಅವರು ಮತದಾರರು ಉತ್ತರ ಕೊಡ್ತಾರೆ. ಆದರೂ ಒಂದು ನಿಮಗೆ ಸ್ಪಷ್ಟೀಕರಣ ಕೊಡ್ತೀನಿ, ನನಗೆ ಗೊತ್ತಿರೋ ಪ್ರಕಾರ ಇದು ಬ್ಲ್ಯಾಕ್ ಮೇಲಿಂಗ್ ಈಶ್ವರಪ್ಪ ಅವ್ರು ಏನಿದ್ದಾರೆ ಅದು ಬರೀ ಅವ್ರ ಸೀಮಿತ, ಅವ್ರ ಪಕ್ಷಕ್ಕೆ ಮಾತ್ರ ಸೀಮಿತ. ಒಂದು ಸತಿ ಡೆಲ್ಲಿಯಿಂದ ಒಂದು ಹಾಟ್ಲೈನ್ ಫೋನ್ ಬಂತು, ನಾನು ಮನ್ಸು ಕರ್ಗೋಗ್ಬಿಡ್ತು ಅಂತ ಹೇಳ್ಬಿಡ್ತಾರೆ. ಇದನ್ನು ಮುಂಚೆನೂ ಕೂಡ ಮಾಡಿದ್ದಾರೆ. ಮೊನ್ನೆ ಯಡಿಯೂರಪ್ಪ ಅವ್ರು ಕೆ ಜೆ ಪಿ ಕಟ್ಟಿದಾಗ ಅದನ್ನು ಯಾವ ಇದಕ್ಕೆ ಹೋಲಿಸಿದ್ರೋ ನಿಮಗೆ ಗೊತ್ತಿದೆ. ಇವತ್ತು ಮತ್ತೆ ಯಡಿಯೂರಪ್ಪ ಅವ್ರು ನಮ್ಮ ನಾಯಕರು ಅಂದರು. ಈಗ ಮತ್ತೆ ಅವ್ರ ಮಗನಿಗೋಸ್ಕರನೇ, ಅವ್ರ ಮಗನಿಗೆ ಅನ್ಯಾಯ ಆಗಿದ್ದಕ್ಕೋಸ್ಕರನೇ ಇವತ್ತು ಅವ್ರ ಸಿದ್ಧಾಂತನ ಹೋಗಿ ನಾನು ಎದೆ ಬಗದ್ರೆ ಹಿಂದುತ್ವ ಇದನ್ನೆಲ್ಲ ಇದೆಲ್ಲ ಬದನೆಕಾಯಿ ಇದೆಯಲ್ಲ. ಈಶ್ವರಪ್ಪರೇ, ಗೌರವದಿಂದ ಇರ್ರಿ. ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ರಿ, ಒಂದಿಷ್ಟು ಗೌರವ ಇನ್ನೂ ಸ್ವಲ್ಪ ಉಳಿಸ್ಕೊಂಡಿದ್ರಿ. ಇನ್ನೂ ಹೀನಾಯವಾಗಿ ಹೀನವಾಗಿ ಜನರು ನಿಮ್ಮನ್ನು ಕಾಣ್ತಾರೆ. ಇರೋ ಗೌರವನ ಉಳಿಸ್ಕೊಳ್ಳಿ.
ಸರ್ ಸರ್ ಮಾತಾಡ್ತಿರೋದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬಗ್ಗೆ ಮಾತಾಡ್ತಾರೆ. ಕಳೆದ ವಿಧಾನಸಭಾ ಚುನಾವಣೆ ಶಿಕಾರಿಪುರ ಎಕ್ಸಾಂಪಲ್ ಕೊಟ್ಟು ಹೇಳಿ.
ಹೌದ್ರಿ, ನಾನು ಒಂದು ನಿಮಿಷ, ನಾನು ಅದನ್ನೇ ಹೇಳ್ತಾ ಇರೋದು. ಶಿಕಾರಿಪುರ ಎಕ್ಸಾಂಪಲ್ ಅದು ನಮ್ಮನೆ ವಿಚಾರ. ಅವ್ರ ಮನೆ ಹೊಲ್ಸನ್ನ ಅವ್ರ ಮನೆ ಹೊಲ್ಸನ್ನ ಅವ್ರು ಮಾಡ್ಕೊಂಡಿದ್ದು, ನಾವಲ್ಲ. ನಾವೆಂಥ ಅಡ್ಜಸ್ಟ್ಮೆಂಟು ಮಾಡಿಲ್ಲ. ಈಶ್ವರಪ್ಪರು ಇರ್ಬೋದಲ್ಲ, ಪೊಲಿಟಿಕಲ್ ಸುಪಾರಿ ಯಡಿಯೂರಪ್ಪರು ಕೊಟ್ಟಿರ್ಬೋದು, ನೀವು ಹೋಗಿ ನಿಂತ್ಕ ಹಿಂಗೆ ಅಂಥೇಳಿ ಏನೋ ಒಂದು ದುರುದ್ದೇಶದಿಂದ. ಆದರೆ ನಾನು ಹೇಳ್ತಾ ಇದ್ದೀನಿ, ಅವ್ರ ತಟ್ಟೆಯಲ್ಲಿ ಹೊಲಸಿರ್ಬೇಕಾದ್ರೆ ಬೇರೆಯವ್ರ ಮನೆ ತಟ್ಟೆ ಯಾಕೆ ನೋಡೋಕೆ ಹೋಗ್ತೀರ್ರಿ ಈಶ್ವರಪ್ಪರೇ? ನಿಮ್ಮ ಮಗನಿಗೋಸ್ಕರ ನಿಮ್ಮ ಸ್ವಾರ್ಥವನ್ನು ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ ಬಗ್ಗೆ ತಂಟೆಗೆ ಬರಕ್ಕೆ ಹೋಗ್ಬೇಡ್ರಿ. ಅವ್ರದ್ದೇ ಆಗಿರ್ತಕ್ಕಂಥ ಹಿನ್ನೆಲೆ ಐತೆ ಅವರಿಗೆ. ಅದು ನಿಮಗೆ ಆ ಗೌರವ ತರೋದಿಲ್ಲ, ಶೋಭೆನೂ ತರೋದಿಲ್ಲ, ನಿಮ್ಮ ಹಣೆ ಬರಕ್ಕೆ ಅದನ್ನ ಯೋಗ್ಯತೆ ನೀವು ನಿಮಗೆ ಬರೋದಿಲ್ಲ. ಅದನ್ನು ಮಾತಾಡೋದು ನಿಲ್ಲಿಸ್ಬೇಕಾಗುತ್ತೆ.
ಈಶ್ವರಪ್ಪ ಸ್ಪರ್ಧೆ ಕಾಂಗ್ರೆಸ್ ಓಟ್ ಮತ ಮಟ್ಟಿಗೆ ಏನಾರು ಕೈ
ನೋಡಿ, ನಾನು ಒಂದು ಮುಂಚೆಯಿಂದನೂ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಕಾಂಗ್ರೆಸ್ಸು ಬೇರೆಯವ್ರ ಮನೆ ಒಡೆದಿದೆ ಅಂತೇಳಿ ನಾವು ಬದುಕೋದಕ್ಕೆ ಹೋಗೋದಿಲ್ಲ ರಾಜಕೀಯವಾಗಿ. ನಮಗೆ ಸ್ಟ್ರೆಂತ್ ಇದೆ, ನಮಗೆ ಶಕ್ತಿ ಇದೆ, ಜನರು ಮತ ಕೊಡ್ತಾರೆ, ನಮ್ಮ ಗ್ಯಾರಂಟಿಗೆ ಪರ್ಮನೆಂಟ್ ವಾರಂಟಿ ಇದೆ. ಆ ವಿಶ್ವಾಸದ ಮೇಲೆ ನಾವು ಮುಂದೆ ಹೆಜ್ಜೆ ನೀಡ್ತೀವಿ. ಆ ರೀತಿಯಲ್ಲಿ ಇವತ್ತು ಸರ್ಕಾರ ನಾವು ನಡೆಸ್ತಾ ಇದ್ದೀವಿ. ಅದ್ರ ಜೊತೆಗೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ನಾವು ಗ್ಯಾರಂಟಿಯನ್ನು ಘೋಷಣೆಯನ್ನು ಮಾಡಿದ್ದೀವಿ. ಜನರಿಗೆ ವಿಶ್ವಾಸ ತಗೊಂಡು ಹೋಗಬೇಕು. ಬೇರೆಯವ್ರನ್ನ ಡಮ್ಮಿ, ನಾನು ಅವ್ರ ಕಮ್ಮಿ, ಇದನ್ನೆಲ್ಲ ಅಲ್ಲ. ಜನರಿಗೆ ಡಮ್ಮಿ ಕಮ್ಮಿ ಬೇಡ, ಜನರಿಗೆ ಸಹಕಾರ ಮಾಡ್ತಕ್ಕಂಥ ಒಂದು ಸರ್ಕಾರ ಬೇಕಾಗ್ತದೆ. ಇವರೆಲ್ಲ ಹಣೆ ಬರೋಕ್ಕೆ ರಾಜ್ಯವನ್ನು ಆಳದವರು ಈ ಥರ ಕೀಳ್ಮಟ್ಟಕ್ಕೆ ಮಾತಾಡ್ತಾರೆ ಅಂತ ಹೇಳಿದರೆ ಅವ್ರಿಗೆ ನಾಚಿಕೆ, ಅವರ ಘನತೆ ಗೌರವ ಇವತ್ತು ಜನರು ನೋಡ್ತಾರೆ. ಅದನ್ನು ನೋಡಬೇಕು ಜನರು, ಅವ್ರನ್ನ ಚೀಮಾರಿ ಹಾಕಬೇಕು.
ಸರ್, ಚುನಾವಣೆ ಸಿದ್ಧತೆ. ಇದು ಇನ್ನೊಂದು ಶಿವರಾಜ್ ಕುಮಾರ್ ಅವರು ಅಭಿನಯಿಸಿರುವಂತ ಜಾಹೀರಾತು
ನೋಡಿ ನೋಡಿ ಅದನ್ನೆಲ್ಲ ಯಾರು ಮಾಡಿದಾರೆ ಅವ್ರಿಗೆ ಕೇಳಿ, ಅದನ್ನೆಲ್ಲ ಉತ್ತರ ಕೊಡೋಕ ನೋಡಿ.
ಅಲ್ಲ, ಬಿಜೆಪಿ ಅವರು.
ಅಲ್ಲ, ಒಂದು ನಿಮಿಷ, ನಾನೇನು ನಾನು ಉತ್ತರ ಕೊಡೋಕೆ ಇರೋದು? ಬಿ ಜೆ ಪಿಯವ್ರು ಹೋಗ್ತಾರನ್ರಿ, ನಾನು ಅವ್ರಿಗೇನು ಮಾಡೋ ಕೆಲಸ ಇಲ್ಲ, ಅವರಿಗೆ ಮಾಡೋ ಕೆಲಸ ಇಲ್ಲ. ಕಾನೂನಿದೆ, ಕಾನೂನು ನೋಡ್ಕೊಳ್ಳುತ್ತೆ. ಎಲೆಕ್ಷನ್ ಕಮಿಷನರಿಗೆ ಹೋಗಿ ಅರ್ಜಿ ಕೊಡೋಕೆ ಹೇಳಿ, ಎಲೆಕ್ಷನ್ ಕಮಿಷನರ್ ತೀರ್ಮಾನವನ್ನು ಮಾಡ್ತಾರೆ, ನಾವು ಮಾಡೋದಲ್ಲ ಅದನ್ನು. ಮಾನ್ಯ ವಿಜೇಂದ್ರ ಅವರು ಒಂದು ಮಾತು ಹೇಳಿದ್ದಾರೆ, ಎಲ್ಲಿ I think ನನಗನ್ಸುತ್ತೆ ಕುಟುಂಬ ರಾಜಕಾರಣದ ಬಗ್ಗೆ ಅವ್ರು ಭಾಳ ಚೆನ್ನಾಗಿ ಹೇಳಿದ್ದಾರೆ. ಅದನ್ನ ನೀವು ಕ್ಲೀನಾಗಿ ತೋರಿಸ್ಬೇಕು ಅವ್ರಿಗೆ. ಮೋಸ್ಟ್ ಬೇಕು ಮಾತಾಡ್ಬೇಕಾದ್ರೆ ಸ್ವಲ್ಪ ಮೋಸ್ಟ್ಲಿ ರಾಘವೇಂದ್ರ ಅವ್ರಿಗೆ ತಲೆ ಸ್ವಲ್ಪ ಇಂಬ್ಯಾಲೆನ್ಸ್ ಇತ್ತೇನೋ ಅನ್ಸುತ್ತೆ. ಅವ್ರು ಏನು ಮಾತಾಡ್ತಾ ಇದ್ದಾರೆ ಅವ್ರಿಗೆ ಅರ್ಥ ಆಗಿಲ್ಲ. ಇದು ಬಹಳ ಮುಖ್ಯ, ಇದನ್ನು ನೀವು ಹಾಕಿ ದಯವಿಟ್ಟು ಅವ್ರಿಗೆ ತೋರಿಸಿ. ಅವರಿಗೆ ಅವ್ರು ಹೇಳ್ತಾರೆ ಕುಟುಂಬ ರಾಜಕಾರಣ ಅಂದರೆ ಯಾರು ತಂದೆ ಮುಖ್ಯಮಂತ್ರಿ ಆಗ್ತಾರೆ, ಯಾರ ಮಗ ಎಂ ಪಿ ಆಗ್ತಾರೆ, ಯಾರ ಮಗ ಎಮ್ ಎಲ್ ಎ ಆಗ್ತಾರೆ, ಈಗ ಯಾರು ಅಧ್ಯಕ್ಷರಾಗ್ತಾರೆ, ಅವ್ರದಕ್ಕೆ ಕುಟುಂಬ ರಾಜಕಾರಣ ಅಂತ ಹೇಳ್ತಾರೆ. ಇಡೀ ದೇಶದೊಳಗೆ ಅದಕ್ಕೆ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಕುಟುಂಬ ಅಂದರೆ ಅದು ಅವ್ರದೇ ಕುಟುಂಬ.
ಒಂದು ಕಾಮನ್ ಸೆನ್ಸ್ ಇಲ್ಲ ಯಾರಿಗೆ? ರಾಘವೇಂದ್ರ ಅವರಿಗೆ. ಈ ಜಿಲ್ಲೆಯ ಒಂದು ಧ್ವನಿ ಆಗಕ್ಕೆ ಮತ್ತೆ ಪ್ರಯತ್ನ ಪಡ್ತಾ ಇದ್ದಾರೆ ನೋಡಿ. ನೆಹರು ಅವ್ರ ಬಗ್ಗೆ ಮಾತಾಡ್ತಾರೆ. ಮೋಸ್ಟ್ಲಿ ನನಗನ್ಸುತ್ತೆ ಇನ್ನೂ ಹುಟ್ಟೇ ಇರಲಿಲ್ಲ ಇವರು. ನೆಹರು ಅವರು ಸತ್ತ ಮೇಲೆ ಇಂದಿರಾ ಗಾಂಧಿಯವರು ಬರ್ತಾರೆ. ಇಂದಿರಾ ಗಾಂಧಿಯವರು ಈ ದೇಶಕ್ಕೆ ಪ್ರಾಣ ಕೊಟ್ಟ ಮೇಲೆ ಕಾಂಗ್ರೆಸ್ ಪಕ್ಷದವರು ರಾಜೀವ್ ಗಾಂಧಿಯವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ರಾಜೀವ್ ಗಾಂಧಿಯವರು ಈ ದೇಶಕ್ಕೆ ಬಲಿ ಕೊಟ್ಟ ಮೇಲೆ ದನ್ ಏನು.